ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ. ಇದು ಭಗವದ್ಗೀತೆಯ 4ನೇ ಅಧ್ಯಾಯದ 8ನೇ ಶ್ಲೋಕ. ಇದು ಕೂಡ ಇನ್ನುಳಿದವುಗಳ ಹಾಗೆ ಭಗವಾನ್ ಉವಾಚವೇ. ಇದೇನು ಅರ್ಜುನ ಉವಾಚ, ಧೃತರಾಷ್ಟ್ರ ಉವಾಚ, ಸಂಜಯ ಉವಾಚವಲ್ಲ, ಇದು ಪಕ್ಕಾ ಭಗವಾನ್ ಉವಾಚವೇ. ಹಾಗೆಂದು ಗೀತೆ, ಭಗವದ್ಗೀತೆ ಹೇಳುತ್ತದೆ. ಭಗವದ್ಗೀತೆಯಲ್ಲಿದೆ, ಸಾಧುಗಳನ್ನು ಅಂದರೆ ಸಾಧು ಸಜ್ಜನರನ್ನು ಸಂರಕ್ಷಿಸುವುದಕ್ಕಾಗಿ ಮತ್ತು ದುಷ್ಟ ದುರ್ಜನರನ್ನು ಸಂಹರಿಸೋದಕ್ಕಾಗಿ, ಅವರನ್ನು ನಾಶ ಮಾಡೋದಕ್ಕಾಗಿ, ಅದರ ಜೊತೆ ಜೊತೆಯಲ್ಲಿ ಧರ್ಮ ಸಂಸ್ಥಾಪನೆ ಮಾಡುವುದಕ್ಕಾಗಿ, ಧರ್ಮ ಸಂಸ್ಥಾಪನಾರ್ಥಾಯ ನಾನು ಮತ್ತೆ ಮತ್ತೆ ಹುಟ್ಟಿ ಬರುತ್ತೇನೆ, ಸಂಭವಾಮಿ ಯುಗೆ ಯುಗೆ, ಯುಗ ಯುಗಗಳಲ್ಲಿ ಹುಟ್ಟಿ ಬರುತ್ತೇನೆ ಎಂದು ದೇವರು ಹೇಳಿದ್ದಾನೆ. ಈಗೇನಾದರೂ ಆ ದೇವರು ಬಂದು ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಎಂದೋ ಅಥವಾ ಧರ್ಮ ಸಂರಕ್ಷಣಾರ್ಥಾಯ ಸಂಭವಾಮಿ ಯುಗೆ ಯುಗೆ ಧರ್ಮ ಸಂಸ್ಥಾಪನಾರ್ಥಾಯ ಎಂದೋ ಅಥವಾ ಧರ್ಮ ಸಂರಕ್ಷಣಾರ್ಥಾಯ ಎಂದೋ ಹೇಳಿದರೆ ದೇವರ ಆ ಮಾತನ್ನು ನಂಬಬೇಡಿ. ಈಗ ನಮ್ಮ ರಕ್ಷಣೆಯನ್ನು, ನಮ್ಮ ಸಂರಕ್ಷಣೆಯನ್ನು ನಾವೇ ಖುದ್ದಾಗಿ ಮಾಡಿಕೊಳ್ಳಬೇಕು. ದೇವರ ಆಗಮನಕ್ಕಾಗಿ, ದೇವರ ಸಹಾಯಕ್ಕಾಗಿ, ದೇವರು ಹುಟ್ಟಿ ಬರೋದಕ್ಕಾಗಿ ನಾವುಗಳು ಕಾದು ಕುಳಿತುಕೊಳ್ಳುವುದು ಬೇಡ. ದೇವರ ಮಾತಿನಲ್ಲಿ ನಂಬಿಕೆ ಇಟ್ಟುಕೊಂಡು ದೇವರಿಗಾಗಿ ದೇವರು ಹುಟ್ಟಿ ಬರುವ ತನಕ ವೇಟ್ ಮಾಡುತ್ತಾ ಕುಳಿತುಕೊಂಡರೆ ಆಗದು, ಖಂಡಿತವಾಗಿ ಆಗದು. ನಮ್ಮಗಳ ಬಾಳು ಬದುಕು ಮುಂದೆ ಸಾಗದು. ಬೇರೆ ಬೇರೆ ವಿಷಯಗಳಲ್ಲಿ ಆತ್ಮನಿರ್ಭರರಾದ ಹಾಗೆ ನಮ್ಮ ರಕ್ಷಣೆ ಮತ್ತು ಸಂರಕ್ಷಣೆಯ ವಿಷಯದಲ್ಲೂ ಕೂಡ ನಾವೀಗ ಆತ್ಮನಿರ್ಭರರಾಗಲೇಬೇಕಿದೆ. ಈ ಹಿಂದೆ ಕೂಡ ನಮ್ಮ ಕಷ್ಟ ಸಂಕಷ್ಟ ಕಾಲದಲ್ಲಿ ದೇವರು ಹುಟ್ಟಿ ಬರುತ್ತಾನೆ ಎಂದು ನಂಬಿಕೊಂಡು ಕುಳಿತುಕೊಂಡೇ ಬೇರೆಯವರಿಂದ ಅವರಿವರಿಂದ ಹಲ್ಲೆ ಹಾವಳಿ ದಿವಾಳಿಗಳಿಗೆ ಒಳಗಾಗಿದ್ದೇವೆ.
ಆಗಲೂ ಆತ ಬಂದಿಲ್ಲ. ಥರ್ಡ್ ಅಂಪೈರ್ನ ಹಾಗೆ ಸುಮ್ಮನೆ ನೋಡಿಕೊಂಡು ಕುಳಿತುಕೊಂಡಿದ್ದ. ಆಗಲೇ ಹಾಗೆ, ಈಗಂತೂ ಬೇಡ ಬಿಡಿ, ಆಗಲೇ ಹಾಗೆ ಈಗಂತೂ ಬೇಡ ಬಿಡಿ. ಈಗ ನಮ್ಮ ನಿಮ್ಮಗಳ ದೇವರು ಕೂಡ ನಮ್ಮ ನಿಮ್ಮಗಳ ಹಾಗೆ ತುಂಬ ತುಂಬಾ ಬ್ಯುಸಿಯಾಗಿದ್ದಾನೆ. ಜಗತ್ತಿನ ಜನಸಂಖ್ಯೆ ಕಡಿಮೆ ಕೋಟಿ ಇದ್ದ ಕಾಲದಲ್ಲಿಯೇ ಕಾಪಾಡಲು ಬಾರದ ಆತ ಇನ್ನು ಜಗತ್ತಿನ ಜನಸಂಖ್ಯೆ ಬಹುಕೋಟಿಯಾದಾಗ ಕಾಪಾಡಲು ಬರುವುದು ಉಂಟೆ? ಒಂದಷ್ಟು ಯೋಚಿಸಿ ನೋಡಿ. ಅದೊಂದು ವೇಳೆ ಆತ ಬಂದರೂ ಕೂಡ ತಾನೇ ಸ್ವತಃ ಅಸ್ತ್ರಶಸ್ತ್ರಗಳನ್ನು ಕೈಗೆತ್ತಿಕೊಂಡು ಯುದ್ಧ ಮಾಡುವುದಿಲ್ಲ. ಆತ ನಮ್ಮನ್ನೇ ಹುರಿದುಂಬಿಸಿ ನಮ್ಮ ನಿಮ್ಮ ಕೈಗಳಿಗೇನೇ ಅಸ್ತ್ರಶಸ್ತ್ರಗಳನ್ನು ಕೊಟ್ಟು ಯುದ್ಧ ಮಾಡಿಸುತ್ತಾನೆ. ನಾನಿದ್ದೇನೆ, ಚಿಂತೆ ಮಾಡಬೇಡ, ನಿಶ್ಚಿಂತೆಯಿಂದ ನೀನು ಯುದ್ಧ ಮಾಡು ಎಂದು ಅವತ್ತು ಅರ್ಜುನನಿಗೆ ಮತ್ತು ಪಾಂಡವರಿಗೆ ಹೇಳಿದ ಹಾಗೆ ನಮಗೂ ಸಹ ಹೇಳಿ ಆತ ನಮ್ಮನ್ನೇ ಹುರಿದುಂಬಿಸುತ್ತಾನೆ, ನಮ್ಮಿಂದಲೇ ಯುದ್ಧ ಮಾಡಿಸುತ್ತಾನೆ. ಮಹಾಭಾರತದ ಕುರುಕ್ಷೇತ್ರದಲ್ಲಿ ಆ ಯುದ್ಧದಲ್ಲಿ ಆತ ಮಾಡಿದ್ದೇನು? ಯುದ್ಧ ಮಾಡಿದನೆ, ಕಣಕ್ಕಿಳಿದನೆ. ಆಗ ಆತ ಹೂಬೇ ಹೂಬಾಗಿ ಕಣ್ಮುಂದೇನೇ ಇದ್ದರೂ ಅಸ್ತ್ರಶಸ್ತ್ರವನ್ನು ಕೈಯಲ್ಲಿ ಹಿಡಿಯಲಿಲ್ಲ ಮತ್ತು ಒಂದು ದಿನ ಕೂಡ ಕಣಕ್ಕಿಳಿದು ಯುದ್ಧ ಮಾಡಲಿಲ್ಲ. ಪಾಂಡವರನ್ನು ಹುರಿದುಂಬಿಸುತ್ತಾ, ಅವರಿಗೆ ಸಲಹೆ ಸೂಚನೆಗಳನ್ನು ಕೊಡುತ್ತಾ ಮತ್ತು ಅರ್ಜುನನಿಗೆ ಸುझಾವ್ ಸಮಜಾಯಿಷಿಗಳನ್ನು ಕೊಡುತ್ತಾ ಅವರಿಂದಲೇ ಯುದ್ಧ ಮಾಡಿಸಿದ. ಇದಕ್ಕೆ ಇತಿಹಾಸವೇ ಸಾಕ್ಷಿ, ಇದಕ್ಕೆ ಮಹಾಭಾರತವೇ ಸಾಕ್ಷಿ, ಇದಕ್ಕೆ ಕುರುಕ್ಷೇತ್ರವೇ ಸಾಕ್ಷಿ. ಇದಕ್ಕೆ ನಾವು ನೀವುಗಳು ಖುದ್ದು ಗವಾಹ ಅಲ್ಲದಿದ್ದರೂ ಇದಕ್ಕೆ ಇತಿಹಾಸ ಗವಾಹ ಎಂದು ಎಲ್ಲರಿಗೂ ಗೊತ್ತುಂಟು. ದೇವರ ಮಾತುಗಳನ್ನು ಕೇಳಿಸಿಕೊಳ್ಳಬೇಕೇ ಹೊರತು ನಂಬಬಾರದು. ಮಾತು ಕೊಟ್ಟ ಹಾಗೆ ದೇವರೇ ಬರುತ್ತಾನೆ ಎಂದು ಕಾದು ಕುಳಿತುಕೊಂಡರೆ ಹಳ್ಳಕ್ಕೆ ಬೀಳುತ್ತೇವೆ, ಹೊಳೆಗೆ ಹಾರಿಕೊಳ್ಳಬೇಕಾಗುತ್ತದೆ. ಇದರಲ್ಲಿ ಎರಡು ಮಾತಿಲ್ಲ. ನಮ್ಮ ರಕ್ಷಣೆಯ ವಿಷಯದಲ್ಲಿ ನಾವೀಗ ಆತ್ಮನಿರ್ಭರರಾಗಲೇಬೇಕಿದೆ, ಸ್ವಾವಲಂಬಿಗಳಾಗಲೇಬೇಕಿದೆ. ಪೊಲೀಸರನ್ನು ಕೂಡ ನಂಬಿಕೊಂಡು ಕುಳಿತುಕೊಳ್ಳುವ ಹಾಗಿಲ್ಲ.
ಪೊಲೀಸರನ್ನು ಕೂಡ ನಂಬಿಕೊಂಡು ಕುಳಿತುಕೊಳ್ಳುವ ಹಾಗಿಲ್ಲ. ಅವರು ಶಿಷ್ಟಪರರೂ ಅಲ್ಲ, ಅವರು ದುಷ್ಟಪರರೂ ಅಲ್ಲ. ಅವರು ಶಿಷ್ಟಪರರೂ ಅಲ್ಲ, ಅವರು ದುಷ್ಟಪರರೂ ಅಲ್ಲ. ಪೊಲೀಸರು ಸರ್ಕಾರದ ಪರ, ಅವರು ಆಡಳಿತ ಸರ್ಕಾರದ ಪರ, ಅವರು ಸರ್ಕಾರಿ ನೌಕರಿ ಪರ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕೆಂದರೆ, ನಿಜವಾಗಿಯೂ ಧರ್ಮ ಸಂಕಟದಲ್ಲಿ ಇರುವವರು ಪೊಲೀಸರು. ಅವರಿಗೆ ಎಲ್ಲವೂ ಬಿಸಿ ತುಪ್ಪ, ನುಂಗಿದರೆ ಕಷ್ಟ, ಉಗಿದರೆ ನಷ್ಟ, ನುಂಗಿದರೆ ಕಷ್ಟ, ಉಗುಳಿದರೆ ನಷ್ಟ. ಸರ್ಕಾರದ ಆಜ್ಞೆ ಆದೇಶವನ್ನು ಉಲ್ಲಂಘಿಸುವ ಹಾಗಿಲ್ಲ. ಇತ್ತ ತಮ್ಮವರೇ ಆದ ಜನಗಳ ಭಾವನೆಗಳಿಗೆ ಘಾಸಿ ಮಾಡದೆ ಇರೋದಕ್ಕೆ ಆಗೋದಿಲ್ಲ. ಅವರಿಗೆ ಒಂದು ಥರ ಉಭಯ ಸಂಕಟ. ಲಾ ಆ್ಯಂಡ್ ಆರ್ಡರ್ ಎಂಬ ಕಾರಣಕ್ಕಾಗಿ, ಡ್ಯೂಟಿ ಎಂಬ ಕಾರಣಕ್ಕಾಗಿ ಜನಗಳ ಮೇಲೆ ಲಾಠಿ ಪ್ರಯೋಗ ಮಾಡಬೇಕಾಗುತ್ತದೆ, ಜನಗಳನ್ನು ಹೊಡೆದು ಬಡಿದು ಚದುರಿಸಲೇಬೇಕಾಗುತ್ತದೆ, ಜನಗಳನ್ನು ಬಂಧಿಸಲೇಬೇಕಾಗುತ್ತದೆ. ಪ್ರಸಂಗ ಬಂದರೆ ಮತ್ತು ಸರ್ಕಾರ ಹೇಳಿದರೆ ಜನಗಳು ಪೂಜಿಸುವ ಗಣಪತಿಯನ್ನು ಕೂಡ ಬಂಧಿಸಬೇಕಾಗುತ್ತದೆ ಮತ್ತು ಆತನನ್ನು ಕೂಡ ಅರೆಸ್ಟ್ ಮಾಡಬೇಕಾಗುತ್ತದೆ. ಪಾಪ ಏನು ಮಾಡಬೇಕು ಅವರು? ಪಾಪ ಏನು ಮಾಡಬೇಕು ಅವರು? ಅವರಿಗೂ ಸಹ ಮನೆಯಲ್ಲಿ ಅವರ ಹೆಂಡತಿ ಮಕ್ಕಳಿಗೆ ಉತ್ತರಿಸಬೇಕಾದ ಸಂದರ್ಭದಲ್ಲಿ ಹಿಂಸೆ ಆಗುತ್ತದೆ. ಏನು ಮಾಡೋದು? ದೇವರು ಅವತ್ತು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಹೇಳಿದ ಹಾಗೆ ಇವತ್ತೇನಾದರೂ ಆತ ಧರ್ಮ ಸಂರಕ್ಷಣಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಹೇಳಿದರೆ ಫಟಾಫಟ್ ಆಗಿ ನಂಬಬೇಡಿ, ಫಟಾಫಟ್ ಆಗಿ ನಂಬಬೇಡಿ. ಈ ಫಟಾಫಟ್ ಮತ್ತು ಖಟಾಖಟ್ ಎಲ್ಲ ಒಂದೇ ಜಾತಿಗೆ ಸೇರಿದವುಗಳು. ಇನ್ನೂ ಒಂದು ಮಹತ್ವದ ವಿಷಯವೇನೆಂದರೆ, 10 ಅವತಾರಗಳವರೆಗೆ ಏನೋ ದೇವರು ಹಾಗೆ ಮಾಡಿದ್ದಾನೆ ಎಂದಿಟ್ಟುಕೊಳ್ಳೋಣ. 10 ಅವತಾರಗಳವರೆಗೆ ದೇವರು ತಾನೇ ಹುಟ್ಟಿ ಬಂದು ಶಿಷ್ಟ ರಕ್ಷಣಾ ದುಷ್ಟ ಮರ್ದನ ಮಾಡಿದ್ದಾನೆ ಎಂದಿಟ್ಟುಕೊಳ್ಳೋಣ. ಆದರೆ ದಶಾವತಾರಗಳು ಕಂಪ್ಲೀಟ್ ಆದ ಮೇಲೆ ಆತ ಅವತಾರಗಳಿಂದ ಕಂಪ್ಲೀಟ್ ರಿಟೈರ್ಡ್ ಆಗಿದ್ದಾನೆ. ದಶಾವತಾರಗಳ ನಂತರ ಆತ ನಿವೃತ್ತನಾದ್ದರಿಂದ ಈಗ ಮತ್ತೆ ಮತ್ತೆ ಆತ ಹುಟ್ಟಿ ಬರುವಂತಿಲ್ಲ, ಮತ್ತೆ ಹುಟ್ಟಿ ಬರುವ ಚಾನ್ಸ್ ಕೂಡ ಇಲ್ಲ. ಈಗ ಧರ್ಮ ಸಂಸ್ಥಾಪನೆಯ ದೃಷ್ಟಿಯಿಂದ ಮತ್ತು ಧರ್ಮ ಸಂರಕ್ಷಣೆಯ ದೃಷ್ಟಿಯಿಂದ ನಾವೇ ಸಶಕ್ತರಾಗಬೇಕಿದೆ, ನಾವೇ ಸಮರ್ಥರಾಗಬೇಕಿದೆ.
ಮತ್ತು ನಾವು ಈ ವಿಷಯದಲ್ಲಿ ಆತ್ಮನಿರ್ಭರ ಮತ್ತು ಸ್ವಾವಲಂಬಿಗಳಾಗಲೇಬೇಕಿದೆ. ಯೋಚಿಸಿ ನೋಡಿ.